ಜಮಖಂಡಿ ರೋಟರಿ ಕ್ಲಬ್ ಮತ್ತು ಇನ್ನರ್ ವೀಲ್ ಸಂಸ್ಥೆಯ 2025-26ನೇ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಜೂನ್ 29ರಂದು ಬೆಳಗ್ಗೆ 10 ಗಂಟೆಗೆ ನಗರದ ಮುತ್ತೂರು ರಸ್ತೆಯಲ್ಲಿರುವ ಪಂಚಮಸಾಲಿಯ ಸಮುದಾಯ ಭವನದಲ್ಲಿ ಜರುಗಲಿದೆ. ವಿಜಯಪುರ ರಸ್ತೆಯ ರೋಟರಿ ಸಂಸ್ಥೆಯ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಅಸಿಸ್ಟೆಂಟ್ ಗವರ್ನರ್ ಆರ್ಪಿ ನ್ಯಾಮಗೌಡ ಮಾತನಾಡಿ, ಪದಗ್ರಹಣ ಕಾರ್ಯಕ್ರಮದಲ್ಲಿ ಬೆಳಗಾವಿಯ ಪಿಡಿಜಿ ಆನಂದ್ ಕುಲಕರ್ಣಿ, ಬಿಮ್ಸ್ನ ಸಿಇಒ ಡಾಕ್ಟರ್ ಸಿದ್ದು ಹುಲ್ಲಳ್ಳಿ, ಡಾಕ್ಟರ್ ರಾಜಶ್ರೀ ಕುಲಕರ್ಣಿ ಸೇರಿದಂತೆ ಇತರ ಗಣ್ಯರು ಭಾಗವಹಿಸಿದ್ದಾರೆ ಎಂದು ತಿಳಿಸಿದರು. 2025-26ನೇ ವರ್ಷಕ್ಕೆ ನೂತನ ಅಧ್ಯಕ್ಷರಾಗಿ ರಾಜಶೇಖರ್ ಕೋವಳ್ಳಿ, ಕಾರ್ಯದರ್ಶಿಯಾಗಿ ಎಂಎಚ್ ಕಡ್ಲಿಮಟ್ಟಿ, ಇನ್ನರ್ ವೀಲ್ ಅಧ್ಯಕ್ಷರಾಗಿ ಗಿರಿಜಾ ಮೈತ್ರಿ, ಕಾರ್ಯದರ್ಶಿಯಾಗಿ ಮೇಘಾ ಮಹಾಬಳ ಶೆಟ್ಟಿ ಅವರು ಪದಗ್ರಹಣ ಮಾಡಲಿದ್ದಾರೆ ಎಂದು ಹೇಳಿದರು.
ಶಂಕರ್ ಕೋಳಿ ಅವರು ಹಾಗೆ ಇನ್ನರ್ ವೀಲ್ ಸಂಸ್ಥೆಯಿಂದ ಗಿರಿಜಾ ಮೈತ್ರಿ ಅವರು ಅಧಿಕಾರವನ್ನು ವಹಿಸಿಕೊಡ್ತಾರೆ. ಈಗ ಈ ವರ್ಷ ಪೂರ್ತಿ ಈ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸವನ್ನು ನಿರ್ವಹಿಸಿದಂತ ಕಿರಣ್ ಕುಮಾರ್ ದೇಸಾಯಿ ಅವರು ಈ ವರ್ಷದ ಕೊನೆಗೆ ಅವರು ತಮ್ಮ ಅಧ್ಯಕ್ಷ ಸ್ಥಾನವನ್ನು ರಾಜೀನಾಮೆ. ಈಗ ಆ ಕುರಿತು ಒಂದೆರಡು ಮಾತುಗಳಲ್ಲಿ ಕಿರಣ್ ಕುಮಾರ್ ದೇಸಾಯಿ ಅವರು ಸಂಕ್ಷಿಪ್ತವಾಗಿ ತಮ್ಮ ಈ ಅವಧಿಯಲ್ಲಿ, ವರ್ಷದ ಅವಧಿಯಲ್ಲಿ ಮಾಡಿರ್ತಕ್ಕಂಥ ರೋಟರಿಯ ಕೆಲಸಗಳ ಬಗ್ಗೆ ಒಂದೆರಡು ಮಾತಲ್ಲಿ ಅವ್ರು ಹೇಳಬೇಕು ಅಂತ ನಾನು.
ರೋಟರಿ ಅಧ್ಯಕ್ಷ ಕಿರಣಕುಮಾರ್ ದೇಸಾಯಿ ಮಾತನಾಡಿ, ನಮ್ಮ ಅವಧಿಯಲ್ಲಿ ಕಡಪಟ್ಟಿ ಕ್ರಾಸ್ ಬಳಿ ಮಿನಿ ಬಸ್ ನಿಲ್ದಾಣ ನಿರ್ಮಾಣ, ಡಯಾಲಿಸಿಸ್ ಕೇಂದ್ರ, ಆರೋಗ್ಯ ಶಿಬಿರಗಳು, ರಕ್ತ ತಪಾಸಣಾ ಶಿಬಿರಗಳನ್ನು ಏರ್ಪಡಿಸಲಾಗಿತ್ತು. ಎಲ್ಲರ ಸಹಕಾರದಿಂದ ಒಂದು ವರ್ಷದ ಅವಧಿ ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ ಎಂದರು.
ಅಸಿಸ್ಟೆಂಟ್ ಗವರ್ನರ್ ಆದಂಥ ಆರ್ ಪಿ ನ್ಯಾಮಗೌಡ್ರೆ ಹಾಗೂ ಕಾರ್ಯದರ್ಶಿ ಆದಂಥ ಕಡ್ಲಿಮಟ್ಟಿ ಸರ್ ಅವರೇ ಹಾಗೂ ಇನ್ನರ್ ವೀಲ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ಪತ್ರಕರ್ತ ಬಂಧುಗಳೇ, ನಾನು ಸಂಕ್ಷಿಪ್ತವಾಗಿ ಹೇಳ್ಬೇಕಂತಂದ್ರೆ 2024-25ರ ಈ ಸಾಲಿನಲ್ಲಿ ನಾನು ಅಧಿಕಾರ ವಹಿಸಿಕೊಂಡ ನಂತರ ಈ ಅವಧಿಯಲ್ಲಿ ಏನೇನು ಕೆಲಸ ಕಾರ್ಯಗಳಾಗ್ಯಾವ ಸಂಕ್ಷಿಪ್ತವಾಗಿ ತಮಗೆ ನಾನು ತಿಳಿಸಲು ಇಚ್ಛಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದ್ರೆ, ನಾನು ದಿನಾಂಕ 14/7/2024ಕ್ಕೆ
ರಿಪೋರ್ಟ್ ರೀಡಿಂಗ್ ಮೇನ್ ಇದು ಬಸ್ ಸ್ಟ್ಯಾಂಡ್ ಆದದ್ದು. ಆಮೇಲೆ
ಇಲ್ಲ, ಒಂದು ನಿಮಿಷ ತಡಿ. ದಿನಾಂಕ 14/7/2024ರಂದು ನಾನು ಏನು ಸಲ್ಲಿಸಿದ್ದೇನೆ ಅಧಿಕಾರ ಪದಗ್ರಹಣ ಸ್ವೀಕಾರ ಮಾಡಿದ್ದೆ. ಅಲ್ಲಿಂದ ಇಲ್ಲಿ ತನಕ ಸಂಕ್ಷಿಪ್ತವಾಗಿ ಕೆಲವೊಂದಷ್ಟು ಮೇನ್ ಯಾವ್ಯಾವ ಸ್ವಲ್ಪ ಅಷ್ಟ ತಿಳಿಸಕ್ಕೆ ಇಚ್ಛಿಸ್ತೇನೆ. ಮೊದಲನೇದಾಗಿ, ಈಗಾಗಲೇ ತಮಗೆಲ್ಲರೂ ಗೊತ್ತಿದ್ದ ಹಾಗೆ ನಮ್ಮ ಬಸ್ ಸ್ಟ್ಯಾಂಡ್ ಇನಾಗ್ರೇಷನ್ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಗವರ್ನರ್ ಆದಂಥ ಶರತ್ ಪಯ್ಯರವರು ತಮಗೆಲ್ಲರಿಗೂ ಸುದ್ದಿಗೋಷ್ಠಿ ಮಾಡಿದಂತೆ ಸುಮಾರು ಅಂದಾಜು ವೆಚ್ಚ 25 ಲಕ್ಷ ಡಯಾಲಿಸಿಸ್ ಸೆಂಟರನ್ನು, ಮೂರು ಮಷಿನ್ ಒಳಗೊಂಡಂಥ ಡಯಾಲಿಸಿಸ್ ಸೆಂಟರನ್ನು ಇಲ್ಲಿ ಜಮಖಂಡಿಯಲ್ಲಿ ಪ್ರಾರಂಭ ಮಾಡ್ತಾ ಇದ್ವಿ ನಮ್ಮ ಅವಧಿಯಲ್ಲಿ. ಈಗ ಆಲ್ರೆಡಿ ಅದೆಲ್ಲ ನಮ್ಮ ಎಸ್ಟಿಮೇಷನ್ ಆಗಿದೆ ಅಂದರೆ ಒಂದು 50% ನಮ್ಮ ಕ್ಲಬ್ಬಿಂದ ನಾವು ಕೊಡಬೇಕು. ಆಮೇಲೆ 50% ನಮ್ಮ ಡಿಸ್ಟಿಕ್ ಗವರ್ನರ್ ಡಿಸ್ಟಿಕ್ ಗ್ರಾಂಟ್ ವತಿಯಿಂದ ನಾವೆಲ್ಲ ತರ್ತಾ ಇದೀವಿ. ಸೊ ಅಂದಾಜು ವೆಚ್ಚ 25 ಲಕ್ಷ. ನಾವು ನಮ್ಮ ಸಾರ್ವಜನಿಕರೇ ಅನುಕೂಲ ಆಗಲಿ ಮತ್ತು ಕಡು ಬಡವರಿಗೆ ಅನುಕೂಲ ಆಗಲಿ, ಅಗದಿ ರೀಸನೇಬಲ್ ದರದಲ್ಲಿ ಡಯಾಲಿಸಿಸ್ ಮಾಡಿ ಕೊಡುವಂಗ ನಾವು ವ್ಯವಸ್ಥೆ ಮಾಡಿಕೊಂಡು ಅದನ್ನು ಡಯಾಲಿಸಿಸ್ ಸೆಂಟ್ರನ್ನು ನಾವು ಒಂದು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ತಾವು ಕೂಡ ನಾವು ಕಾರ್ಯಕ್ರಮಕ್ಕೆ ಭಾಗವಾಗಿದ್ವಿ. ನಮ್ಮ ಕಡಪಟ್ಟಿ ಕ್ರಾಸ್ನಲ್ಲಿ ಇರತಕ್ಕಂಥ ರೋಟರಿ ಬಸ್ ಸ್ಟ್ಯಾಂಡ್, ಅದು ಅತ್ಯಂತ ನಮ್ಮ ಸಿಗ್ನೇಚರ್ ಪ್ರಾಜೆಕ್ಟ್ ಅಂತ ಹೇಳ್ಬೋದು ಅದು. ಆಮೇಲೆ ಡಯಾಲಿಸಿಸ್ ಸೆಂಟರ್ ಎರಡೂ ಕೂಡ ನಮ್ಮ ಅತ್ಯಂತ ಸಿಗ್ನೇಚರ್ ಪ್ರಾಜೆಕ್ಟು. ಅದಕ್ಕೂ ಕೂಡ ಸುಮಾರು ಅಂದಾಜು 2,50,000 ಖರ್ಚು ಮಾಡಿ ನಾವು ಅದನ್ನು ಬಸ್ ಸ್ಟ್ಯಾಂಡನ್ನು ಅನುಕೂಲ ಮಾಡಿದ್ದೀವಿ. ಅದಕ್ಕೂ ಕೂಡ ತಾವು ಬಂದು ಪಾಲ್ಗೊಂಡಿದ್ರಿ. ಮತ್ತು ಅದರಿಂದ ಇನ್ನೊಂದು ಹೇಳ್ಬೇಕಂತಂದ್ರೆ, ನಮ್ಮ ಹಲವಾರು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಕೂಡ ತಾವು ಕಾರ್ಯಕ್ರಮಕ್ಕೆ ಬಂದು ಅದನ್ನ ಎಷ್ಟು ನಮಗೆ ಸುದ್ದಿ ಪ್ರಸಾರ ಮಾಡಿ ಸಾರ್ವಜನಿಕರಿಗೆ ನಾವು ಮಾಡಿದಂಥ ಕೆಲಸ ಕಾರ್ಯಗಳು ಎಷ್ಟು ಮಟ್ಟಿಗೆ ಮುಟ್ಟಿಸ್ಬೇಕಂತ ತಾವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ರಿ. ಅದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದ ಹೇಳ್ತಾ, ಅದರ ಜೊತೆಗೆ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಕೂಡ ನಾವು ಮಾಡಿದೀವಿ. ಅದರ ಜೊತೆಗೆ ಮತ್ತೆ ಹೇಳ್ಬೇಕಪ್ಪ ಅಂತಂದ್ರೆ, ಹಲವಾರು ಸಾಕಷ್ಟು ಕಾರ್ಯಕ್ರಮ ಏನು ಮಾಡಿದೀವಿ. ಅದರಲ್ಲೂ ಮತ್ತು ಪ್ರಮುಖವಾದಂಥ ಚಾರ್ಟರ್ಡ್ ಅಕೌಂಟೆಂಟ್ಗಳಿಗೆ ಹಾಗೂ ಟ್ಯಾಕ್ಸ್ ಪ್ರಾಕ್ಟೀಷನರ್ಗಳಿಗೆ ಅನುಕೂಲ ಆಗಲಿ ಒಂದು ಕಾರ್ಯಾಗಾರ ಮಾಡೋಣ ಅಂತೇಳಿ ಒಂದು ಟ್ಯಾಲಿ ವರ್ಕ್ಶಾಪ್ ಮಾಡಿದ್ವಿ. ಅದು ಕೂಡ ಸಕ್ಸಸ್ ಆಯಿತು. ಅದರ ಜೊತೆಗೆ ಸುಮಾರು 5 ಜನರಿಗೆ ವೊಕೇಶನಲ್ ಸರ್ವಿಸ್ ಅವಾರ್ಡನ್ನು ಕೂಡ ಮಾಡಿದ್ವಿ. ಅಂದ್ರೆ ತಮ್ಮ ವೃತ್ತಿಯಲ್ಲಿ ಯಾರ್ಯಾರು ತಮ್ಮ ವೃತ್ತಿಗೆ ಅನುಕೂಲ ಆಗಲಿ, ನಾವು ಅವ್ರನ್ನ ನಾವು ಪ್ರೋತ್ಸಾಹಿಸೋಣ. ಅಂದ್ರೆ ಕೆಲವೊಂದಷ್ಟು ಜನ ಏನ್ ಮಾಡಿರ್ತಾರ, ವೃತ್ತಿಗೆ ಮಾಡ್ತಿರ್ತಾರೆ, ಬಟ್ ಅವ್ರಿಗೆ ಸ್ವಲ್ಪ ತೊಂದರೆಗಳು ಇರ್ತಾವ. ಅವ್ರನ್ನ ನಾವು ಪ್ರೋತ್ಸಾಹಿಸಿ ಅವ್ರನ್ನ ನಾವು ಬೆಳಕಿಗೆ ತರೋಣ ಅಂತೇಳಿ ಒಂದು 5 ಜನರಿಗೆ ವೊಕೇಶನಲ್ ಸರ್ವಿಸ್ ಅವಾರ್ಡ್ ಕೊಟ್ಟಿವಿ ನಮ್ಮ ಸಂಸ್ಥೆ ವತಿಯಿಂದ. ಅದರ ಜೊತೆಗೆ ಇನ್ನೂ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ.
ನೂತನ ಅಧ್ಯಕ್ಷ ರಾಜಶೇಖರ್ ಕೋವಳ್ಳಿ ಮಾತನಾಡಿ, ಸರ್ಕಾರಿ ಬನಶಂಕರಿ ಪ್ರಾಥಮಿಕ ಶಾಲೆಯನ್ನು ದತ್ತು ಪಡೆದು ಮೂಲಭೂತ ಸೌಕರ್ಯ ಒದಗಿಸುವುದು, ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಮಿನಿ ಬಸ್ ನಿಲ್ದಾಣದ ನವೀಕರಣ, ಕೃಷಿಯ ಬಗ್ಗೆ ರೈತರಿಗೆ ಮಾಹಿತಿ ಕಾರ್ಯಕ್ರಮ ಸೇರಿದಂತೆ ಹಲವು ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ರುದ್ರ ಅಮೃತ ಪೇಟೆ ಸ್ಕೂಲ್, ಈ ಮೂರು ಸ್ಕೂಲ್ಗಳನ್ನ ಅಗದಿ ಮಾದರಿಯಾಗಿ ಮಾಡ್ಕೊಂಡಿವಿ. ಅವಕ್ಕೆ ಏನು ಮಾಡ್ತೀವಿ ಅಂದ್ರೆ, ನಮ್ಮ ಸದಸ್ಯರ ಹುಟ್ಟಹಬ್ಬಗಳನ್ನ ಅಲ್ಲೇ ಆಚರಿಸ್ಕೊತೀವಿ. ಅಲ್ಲೇ ನಾವು ಹುಟ್ಟಹಬ್ಬ ಅಂದ್ರೆ ಏನಪ್ಪ, ನೀವು ದೊಡ್ಡವರಾಗಿ ಹುಟ್ಟಹಬ್ಬ ಅಂತಂದ್ರೆ ಹೆಸರಿಟ ನಮ್ಮದು. ಆ ಮಕ್ಕಳಿಗೆ ನಾವು ಹುಟ್ಟಹಬ್ಬ ಮಾಡ್ತೀವಿ. ಆ ಮಕ್ಕಳಿಗೆ ಕರ್ಕೊಂಡು 70-80 ಹುಡುಗರು ಇರ್ತಾವೆ. ಅವ್ರ ಜೋಡಿನ ಒಂದು ಕೇಕನ್ನು ಅವ್ರ ಕಡೆನೇ ಕಟ್ ಮಾಡಿಸ್ತೀವಿ. ಅವ್ರ ಕಡೆನೇ ಒಂದು ಇದು ಮಾಡಿಸಿ ಅವ್ರ ಜೊತೆ ಅವತ್ತೊಂದು ದಿವಸ ಒಂದು ಬರ್ತಡೇನ ಆಚರಣೆ ಮಾಡಿ ಆ ಮಕ್ಕಳೊಂದಿಗೆ ಒಂದು ಸಂತೋಷ ಪಡ್ತೀವಿ. 70-80 ಮಂದಿ ಒಂದು ಕಣ್ಣಾಗಿನ ಸಂತೋಷ ಏನು ಸಿಗ್ತೈತಿ, ಅದು ಬಹುಶಃ ನಾವು ಮನ್ಯಾಗ ಬರ್ತಡೇ ಮಾಡಿ ನೂರಾರು ಮಂದಿನ ಕರೆದ್ರು ಆ ಸಂತೋಷ ಸಿಗಂಗಿಲ್ಲ, ಖುಷಿ ಸಿಗಂಗಿಲ್ಲ. ಅಂಥದ್ದನ್ನು ಅವ್ರಿಗೆ ನೋಟ್ಬುಕ್ ಕೊಡೋದಾಗಿರ್ಬೋದು. ಯಾರೋ ಒಬ್ಬರು ಬರ್ತಡೇ, ಈಗ ನಿಮ್ಮ ಗೋಪಾಲಕೃಷ್ಣ ಪ್ರಭು ಅವರು ಅದಾರ, ಪ್ರತಿ ವರ್ಷ ಒಂದು 20-25 ಸಾವಿರ ರೂಪಾಯಿ ಆ ಶಾಲೆಗೆ ಏನು ಬೇಕಾಗ್ತದೆ ಪ್ರತಿ ವರ್ಷ ಕೊಡ್ತಾರೆ. ಅವ್ರ ಬರ್ತಡೇ ಹುಟ್ಟಹಬ್ಬದ ದಿವಸ ಹೋಗ್ತೀವಿ, ಅವ್ರು ಏನು ಆ ಶಾಲೆಗೆ ಏನು ರಿಕ್ವೈರ್ಮೆಂಟ್ ಇರ್ತಾವೆ ಅವನ್ನು ಕೊಡ್ತೀವಿ. ಅವ್ರ ಒಂದು ರಿಕ್ವೈರ್ಮೆಂಟ್ ಲೆಟರ್ ಕೊಡ್ತಾರೆ. ಈಗ ಉದಾಹರಣೆಗೆ ಈಗ ಈ ನಾವೇನು ಬನಶಂಕರಿ ಸ್ಕೂಲ್ ತೊಗೊಂಡಿದ್ದೀವಿ, ಅಲ್ಲಿ ಇವು ಇಲ್ರಿ, ಏನೋ ಹುಡುಗ ಭಾಳ ಮಾಡಕತ್ತಾರ ಅಂತ ಇದು ಬಂತು. ಈಗ ಫಸ್ಟ್ ಕಾಲ CCTV ಕುಂದಿಸ್ಬಿಡಕತ್ತೀವಿ. ಅದಕ್ಕೆ ಕಂಪೌಂಡ್ ಒಂದು ದಡ್ಡಿ ಕಂಪೌಂಡ್ ಹಾಕಿ ಬಿಡಕತ್ತೀವಿ. ಅದಕ್ಕೆ ಎಲ್ಲರೂ ಒಂದು ಬರ್ತಡೇ ಮಾಡ್ತೀವಿ, ಒಂದು 5-10 ಜನ ಕೂಡ್ಸಿ ಒಂದು 10,000 10,000 ರೂಪಾಯಿ ಈ ಕಡೆ 50,000 ರೂಪಾಯಿ ಆಕತಿ. ಅದನ್ನ ಒಂದು ಕಟ್ಟಿಸ್ಕೊಡ್ತೀವಿ ಅಷ್ಟೇ, ಮತ್ತೇನಿಲ್ಲ. ಭಾಳ ಫಂಡಿಂಗ್ ಅಂದ್ರೆ ಹೊರಗಿಂದ ಎಲ್ಲಿ ಬರಂಗಿಲ್ಲ ನಮ್ಗೆ. ನಾವ ಹಾಕಿ ನಾವ ಇದನ್ನ ಮಾಡಿ ಒಂದು ಮಾಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ.
ರೋಟರಿಯಲ್ಲಿ ಅವಾಗ ಪೋಲಿಯೋ ಎಂಡ್ ಆತ.
ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಸದಸ್ಯರಾದ ಎಂಎಚ್ ಕಡ್ಲಿಮಠಿ, ಮೇಘಾ ಮಹಾಬಳಶೆಟ್ಟಿ, ಗೋಪಾಲಕೃಷ್ಣ ಪ್ರಭು, ಸುಭಾಸ್ ಕಾಸಿದ, ಬಸವರಾಜ ಬಳಗಾರ, ಎಸ್ವೈ ಬಿರಧಾರ, ಬಸವರಾಜ ಆಲಗೂರು ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.